Happy Holi.
Happy Holi ಅಲ್ಲ, ಹ್ಯಾಪಿ ನ್ಯೂ ಇಯರ್ ಅಂತ. ತೇಜ ಈ ಕಡೆ ನೋಡ.
ನೋಡ ಹಿಂಗ್ ಇಟ್ಕೊಂಡ್ರೆ ಬಿಸಿ.
Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಮೆಲ್ಲ ಏನು ಒಳ್ಳೆಯ ಕೋರಿಕೆಗಳಿದೆ ಅದೆಲ್ಲ ನೆರವೇರಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ಮುಂದೆ ಹಾಕಿರುವಂಥ ರಂಗೋಲಿ. ನಾನು ಇನ್ನೂ ದೊಡ್ಡದಾಗಿ ಹಾಕೋಣ ಅಂತೇಳ್ಬಿಟ್ಟು ಅಂದ್ಕೊಂಡೆ. ಆದರೆ ನೈಟೆಲ್ಲ ನಿನ್ನೆ ಕೇಕೆಲ್ಲ ಕಟ್ ಮಾಡಿಕೊಂಡು ಸ್ವಲ್ಪ ಒಂದೂವರೆ ಎರಡು ಗಂಟೆನೇ ಇತ್ತು ನಿದ್ದೆ ಮಾಡೋಷ್ಟೊತ್ತಿಗೆ. ಬೆಳಗ್ಗೆನಷ್ಟೇ ಬೇಗ ಎಚ್ಚರ ಆಗಲಿಲ್ಲ. ಅದಕ್ಕೆ ಅರ್ಜೆಂಟ್ಗೆ ಅಂತ ಒಂದು ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ. ನಾನು ಚಿಕ್ಕ ಬೇಬಿಗೆ ರಂಗೋಲಿ ಎಲ್ಲ ಹಾಕಬೇಕಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ಆದರೆ ನಾನು ರಂಗೋಲಿ ಹಾಕೋವಾಗ ಇರಲಿಲ್ಲ ಅವಳು. ಆಮೇಲೆ ಬಂದು ನೋಡಿಬಿಟ್ಟು ಗಲಾಟೆ ಮಾಡಿದ್ಲು, ನನ್ನನ್ನು ಮಾತ್ರ ಕರೆದಿಲ್ಲ, ನೀನೊಬ್ಬಳೇ ಹಾಕಿದೀಯಾ ಅಂತ ಹೇಳಿಬಿಟ್ಟು. ಆಮೇಲೆ ನಮ್ಮ ಮನೆ ಕಡೆ ಅಲ್ಲಿ ಗೇಟ್ ಹತ್ರ ರಂಗೋಲಿ ಹಾಕಿರಲಿಲ್ಲ. ಸರಿ ಬಿಡಮ್ಮ, ಅಲ್ಲಿ ನೀನೇ ರಂಗೋಲಿ ಹಾಕಿ ಅಂತೆ ಅಂತ ಹೇಳಿದೆ. ರಂಗೋಲಿ ಹಾಕೋಕ್ಕೆ ಅಂತ ಹೋದ್ಲು. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನನ್ನ ಚಿಕ್ಕ ಬೇಬಿ ಯಾವ ಥರ ರಂಗೋಲಿ ಹಾಕಿದ್ದಾಳೆ ಅಂತ. ನೋಡಿ ಫ್ರೆಂಡ್ಸ್, ನನ್ನ ಚಿಕ್ಕ ಬೇಬಿ ರಂಗೋಲಿ, ನನ್ನ ಚಿಕ್ಕ ಬೇಬಿ ಮತ್ತೆ ನನ್ನ ಚಿಕ್ಕ ಬೇಬಿ ಫ್ರೆಂಡ್. ಈ ಕಡೆ ನೋಡ್ರಿ ಸ್ವಲ್ಪ, ಈ ಕಡೆ ನೋಡ್ರಿ.
Happy Holi.
Happy Holi ಅಲ್ಲ, ಹ್ಯಾಪಿ ನ್ಯೂ ಇಯರ್ ಅಂತ. ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಬೇಕು. ಹೇಳು, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ರಿ ಇಬ್ರು. ನೋಡಿ, ಏ ಚೆನ್ನಾಗ್ ಹಾಕೋ ನೋಡಿ ಇಬ್ರು ರಂಗೋಲಿ ಎಲ್ಲ. ಸರಿ ಆಯ್ತು, ಹಾಕೊಂಡ್ ಬನ್ರಿ, ನಾನು ಹೋಗ್ತೀನಿ ತೇಜಸ್. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನನ್ನ ಚಿಕ್ಕ ಬೇಬಿಗಂತೂ ಸೊ ರಂಗೋಲಿ ಹಾಕೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್. ನಾನಂತ ಎಲ್ಲದಕ್ಕೂ ಟ್ರೈನಿಂಗ್ ಕೊಡ್ತೀನಿ ಅವಳಿಗೆ. ಹ್ಮ್ ಏನೋ ಇರ್ಬೇಕೇನೋ ನೋಡಿ. ಸೊ ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಸೊ ನನ್ನ ಚಿಕ್ಕ ಬೇಬಿದು ಬಟರ್ಫ್ಲೈ ಡ್ರೆಸ್ಸು ಮೀಶೋದಲ್ಲೇ ತೊಗೊಂಡಿದ್ದು. ಅಂದರೆ ಹೊಸ ವರ್ಷಕ್ಕೆ ಅಂತಲೇ ಬುಕ್ ಮಾಡಿ ತರಿಸಿದ್ದು ಅವಳಿಗೆ. ನನಗೆ ಅದೇ ಬೇಕು ಡ್ರೆಸ್ಸು ಅಂದ್ಬಿಟ್ಟು ಹಠ ಮಾಡಿ ಕೂತ್ಕೊಂಡ್ಳು. ಸೊ ಅದಕ್ಕೆ ಅವಳಿಗೋಸ್ಕರ. ಮತ್ತು ನಾನು ಸ್ಪೆಷಲ್ ಬೇಬಿ ಹಾಕ್ಕೊಂಡಿರೋದನ್ನು ಅದನ್ನು ಹೊಸದೇನೆ, ಅದನ್ನು ಅಷ್ಟೇ ಮೀಶೋದೊಳಗಡೆನೇ ತರಿಸಿದ್ದು. ಮತ್ತು ನಾನು ಹಾಕ್ಕೊಂಡಿರೋ ಡ್ರೆಸ್ಸು ಸಹ ಮೀಶೋದಲ್ಲೇ ತರಿಸಿರೋದು. ನಾವಿರೋ ಜಾಗದಿಂದ ದೇವಸ್ಥಾನ ಏನು ತುಂಬ ದೂರ ಏನಾಗಲ್ಲ, ಒಂದು ಸ್ವಲ್ಪ ದೂರ ಅಷ್ಟೇ. ಇಳಿ ಇಳಿ ಕೆಳಗಡೆ ಬರ್ರಿ ತೇಜಸ್.
ಇದು ನಾವು
ಯಾವುದು ಅದು ಬಿಚ್ಚಾಕ್ ಮತ್ತೆ ಹೋಗ್ಲಿ, ತೆಗ್ದಾಕ್ ಹೋಗ್ಲಿ, ತೆಗ್ದಾಕಮ್ಮ, ತೆಗ್ದಾಕ್ ಬೇಕಾರೆ ಆಮೇಲೆ ಬಂದು ಹಾಕಣಿ. ಹ್ಞೂ ನಡೀರಿ. ಸೊ ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಂದರೆ ಗುರುವಾರ ಗುರುವಾರ ಯಾವಾಗಲೂ ಓಪನ್ ಇರುತ್ತೆ. ಅಂದರೆ ಫುಲ್ಲು ಡೇ ಓಪನ್ ಮಾಡಲ್ಲ, ಮಧ್ಯಾಹ್ನ ಎರಡು ಗಂಟೆವರೆಗೂ ಓಪನ್ ಮಾಡಿಬಿಟ್ಟು ಮತ್ತೆ ಸಂಜೆ ಐದೂವರೆಯಿಂದ ಮತ್ತೆ ಓಪನ್ ಮಾಡ್ತಾರೆ. ಅಂದರೆ ಇವತ್ತು ಹೊಸ ವರ್ಷ ಆದ್ದರಿಂದ ಇವತ್ತು ಬೆಳಗ್ಗೆಯಿಂದ ನೈಟ್ವರೆಗೂ ಓಪನ್ ಇದೆ ದೇವಸ್ಥಾನ. ಸೊ ನೋಡ್ತಾ ಇದ್ದೀರಲ್ವ ದೇವರು, ಇವಾಗ ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಅಂದರೆ ಇವತ್ತು ಹೊಸ ವರ್ಷ, ಇವತ್ತೂ ತುಂಬ ಜನ ಇದ್ದಾರೆ. ಅಂದರೆ ನಾರ್ಮಲ್ ಡೇಸಲ್ಲೂ ಜನ ಬರ್ತಾರಂತೆ. ದೇವಸ್ಥಾನಕ್ಕೆ ಹೋದರೆ ಅಂತೂ ಏನೋ ಒಂಥರ ನೆಮ್ಮದಿ, ಅಂದರೆ ಪಾಸಿಟಿವ್ ವೈಬ್ ತುಂಬ ಇರುತ್ತಲ್ವ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಸೊ ನೋಡಿ ಇಲ್ಲಿ ದೀಪ ಎಲ್ಲ ಹಚ್ಚಿದ್ದಾರೆ, ತುಪ್ಪದ ದೀಪನೂ ಹಚ್ಚಿದ್ದಾರೆ, ಆಮೇಲೆ ಅಚ್ಚು ಬೆಲ್ಲ ಅಂತಾರಲ್ವ ಅದರಲ್ಲೂ ದೀಪ ಬೆಳಗಿದ್ದಾರೆ. ಅಂದರೆ ಅವ್ರವ್ರ ಭಕ್ತಿ ಅದು. ಸೊ ನಾವು ಯಾವತ್ತೂ ಅಷ್ಟೇ ಬೇರೆಯವರಲ್ಲಿ ನೆಮ್ಮದಿ ಹುಡುಕಬಾರ್ದು, ನಮ್ಮೊಳಗಡೆ ನೆಮ್ಮದಿ ಹುಡ್ಕೋಬೇಕು. ಆವಾಗಲೇ ಲೈಫ್ ಲಾಂಗು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ಅಂದರೆ ಸೆಲ್ಫ್ ಲವ್ ಅಂತಾರಲ್ವ. ಸೊ ಅಂದರೆ ಸ್ಪಿರಿಚುವಲ್ ಜರ್ನಿಯಲ್ಲಿರೋರಿಗೆ ನಾನು ಹೇಳಿದ ಮಾತು ಅರ್ಥ ಆಗುತ್ತೆ. ಸೊ ನಾನು ಅದೇ ಜರ್ನಿಯಲ್ಲಿರೋದ್ರಿಂದ ಹೇಳ್ತಿದ್ದೀನಿ ಅಷ್ಟೇ.
ಆ ಒಡೇನ್ ಬಾ.
ಇವಾಗಲ್ಲ, ಫಸ್ಟೇ ಹೊಡಿಬೇಕು ತೇಜ. ನೋಡಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ. ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ಅಂದರೆ ಖಾರ ಪೊಂಗಲ್ ಏನೋ ಮಾಡಿದ್ದಾರೆ. ಬೆಳಗ್ಗೆ ಏನೋ ಸಿಹಿ ಪೊಂಗಲ್ ಏನೋ ಮಾಡಿದ್ರಂತೆ, ಅದೆಲ್ಲ ಖಾಲಿ ಆಗಿಬಿಟ್ಟು ಮತ್ತೆ ಬೇರೆ ಮಾಡಿದರು ಇವಾಗ. ಅದಕ್ಕೆ ನೋಡಿ ಎಲ್ಲ ಕೊಡ್ತಾ ಇದ್ದಾರೆ. ಪ್ರಸಾದ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಜನನೂ ಅಷ್ಟೇ ತುಂಬ ಜನನೇ ಇದ್ದಾರೆ. ಅದು ಪಾತ್ರೆ ಅಂದರೆ ಚಿಕ್ಕ ಚಿಕ್ಕ ಪಾತ್ರೆ ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನಾವು ಅವ್ರು ಮಾಡ್ಕೊಂಡು ಬಂದಿರೋದು. ಅಮ್ಮ ಬಿಸಿ ಐತಮ್ಮ, ಎರಡು ಕೈಗೆ ಹಿಡ್ಕ ತೇ ಲೇಖ ತೇಜ, ಎರಡು ಕೈಗೆ ಹಿಡ್ಕ, ಎರಡು ಕೈಗೆ ಹಿಡ್ಕ.
ಖಾಲಿ ಆಗಿದೆ ಕೇಳ್ಬೇಕು ಸ್ವಾಮಿ. ತಗೊಂಬನ್ನಿ ಸ್ವಾಮಿ ಅವ್ರು ಕೇಳ್ರಿ, ಚೀಲದಲ್ಲಿ ಇದ್ದಿದ್ದೆಲ್ಲ ಖಾಲಿ ಅಂತ ಹೇಳಿ.
ಮಮ್ಮಿ ಇದಕ್ಕ
ಅಲ್ಲಿ ಕಾರ ಹತ್ರಕ್ಕೆ ಹೋಗೋಣ. ಏನಕ್ಕೆ ಇವಾಗ ಖರ್ಚಿಪ್ಪು? ಅಲ್ಲಿ ಅಲ್ಲಿಗೆ ಹೋಗೋಣ ಕಾರ ಹತ್ರಕ್ಕ. ಅಮ್ಮ ಇದ್ರ ಮೇಲೆ ಇಡು, ಇದ್ರ ಮೇಲೆ ಇಡು ಹೇಳ್ತೀನಿ. ಇದ್ರ ಮೇಲೆ ಇಡು ಮಗ್ನೆ, ಹಿಂಗ ಖರ್ಚಿಪ್ಪು.
ಪ್ರಸಾದ ಅಂತೂ ತುಂಬಾ ಬಿಸಿ ಇತ್ತು ಫ್ರೆಂಡ್ಸ್, ಅದಕ್ಕೇನೆ ಕರ್ಚೀಪ್ ಹಾಕ್ಕೊಂಡು ಇಟ್ಕೊಂಡು ತಿನ್ನಿಸ್ತಾ ಇದ್ದೀನಿ.
ಬಿಸಿನೇ ಅದಲ್ಲ, ಕೆಳಗಡೆ ಬಿಸಿನಾ? ಬಟ್ಟೆ ಎಲ್ಲ ಬಿಸಿ ಅದೇ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.
ನೋಡ, ಹಿಂಗ್ ಇಟ್ಕೊಂಡ್ರೆ.
ಹಾಗೆಯೇ ನನ್ನ ಚಿಕ್ಕ ಬೇಬಿ, ಸ್ಪೆಷಲ್ ಬೇಬಿ ಬಗ್ಗೆ ಏನು ಅನಿಸ್ತು ಅಂತ ಹಾಗೆಯೇ ಕಾಮೆಂಟ್ ಮಾಡಿ ಫ್ರೆಂಡ್. ಹಾಗೆಯೇ once again wish you wish you happy new year friends.
ಅಮ್ಮ, ಮಮ್ಮಿ ನಂಗೆ ಕಾಲುಗಳು ಬಿಸಿ ಆಗ್ತವೆ.
ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್. Bye friends.